ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಲ್ಲಿ ಕ್ಷಮಿಸಿ.
ಶುಕ್ಲಾಂ ವರದರಂ ವಿಷ್ಣು ಮಹೇಶ್ವರಾಯ ವಿನಾಯಕಾಯ ನಮಃ. ಹಡಪದಪ್ಪನಾಯ ಬಸವೇಶ್ವರಾಯ ನಮಃ. ಶಿವ ಶಿವ ಕಾಪಾಡಪ್ಪ ಬಸವಣ್ಣ ಬಸವೇಶ್ವರ ಹಡಪದಪ್ಪಣ್ಣ. ಆ ಆ ಆ ಯಾರ ಹೊಲ ಯಾರ ಮನಿ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನಿ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋದ ಮ್ಯಾಲ ಇನ್ಯಾರ ಪಾಲ. ಯಾರ ಹೊಲ ಯಾರ ಮನಿ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನಿ ನೆಚ್ಚಿ ಕುಂತೆ ಸುಳ್ಳೇ ಅಲ್ಲ.
ಏನ್ ಅಲ್ಲ ಬಕ್ ಬಾವ್ ಹರ್ಲಿ, ಬೆಳಗ್ಗೆ ಬೆಳಗ್ಗೆ ಸುರು ಹಚ್ಕೊಂಡ್ಬಿಟ್ಟಿಲ್ಲ ನಿನ್ ದುರ್ಗವ್ವನ ಬ್ಯಾನ್ ಬರ್ಲಿ.
ಚಂಡಲಗೊಂಬಿ ಹಂಗ ಚಿಗರಿ ಮಟ್ಟದೆನ್ನ ಒಕ್ಕಿಟ್ಟವಲ್ಲಿ ಪಿಲ್ಲಿ ಬಂಗಾರ ಮೂರ್ಮಳ. ನಮ್ಮ ಓನ್ಯಾಗ ಬರ್ತಿದ್ದಿ ದಿನ ದಿನ, ನಮ್ಮ ಓನ್ಯಾಗ ಬರ್ತಿದ್ದಿ ದಿನ ದಿನ, ನಿನ್ನ ನೋಡಿ ಮದುವೆ ಆಗಿನ.
ಏನ್ ಮಾಡಕತ್ತಿ ನೀನ? ದುರ್ಗವ್ವನ ಬ್ಯಾನ್ ಬರ್ಲಿ.
ಆ ನನಗ್ ದುರ್ಗವನ್ ಬ್ಯಾಡಂತಿ, ಮೊದಲು ಹೋಗಿ ನಾಟಕ ಅಡಿಗೆ ಮಾಡವ ನಾವು ನಡ
ಆ ನಾ ಅಡಿಗೆ ಮಾಡ್ತೀನಿ, ಒಂದ್ ನಾಟಕ ಆಡ್ಸಕ್ ಕಲಿ ಮೊದಲ.
ಬರ್ತಾರ. ನಾನು ಒಬ್ಬ ದೊಡ್ಡ ಕಲಾವಿದ ಅದೀನಿ, ಕಲಾವಿದರಿಗೂ ಬರೋ ಬಂದ ಬರ್ತಾರ
ನಿನ್ನ ಮದುವೆ ಮಾಡ್ಕೊಂಡಾಗಿಂದ ಇದ ಮಾತ ಹೇಳಕತ್ತಿ, ಒಬ್ರು ಬರೋವಲ್ರ.
ಬರ್ತಾರ ಬರ್ತಾರ ಯಾಕೆ ಬರುದಿಲ್ಲ? ಕಲಾವಿದ್ರು ಎಲ್ಲಿ ಅದಾರ ಅಲ್ಲಿ ಬಂದ ಬರ್ತಾರ
ಏನ್ ಕನಸಿನ ಬಂದ್ರು ಬರ್ಬೋದು ಅವ್ರು.
ಬರ್ತಾರ ನೋಡ್ ಅಡಿಗೆ ಮಾಡವ.
ಮಾಡ್ತೀನ, ಕರ್ಕೊಂಡ್ ಬರೋಗ ಯಾರನ್ನಾರ ಒಬ್ಬರನ್ನ.
ನಾಟಕ ಮಾಸ್ತರ
ಓ ಬರ್ರಿ ಅಮನಪ್ಪರ ಬರ್ರಿ. ಏನ್ ಅಪರೂಪ ಬಾಳ ದಿವ್ಸ ಬಂದಂಗಾತು.
ನಮಸ್ಕಾರ ರೀ.
ಹಾ ಕೂಡ್ರಿ ಕೂಡ್ರಿ.
ನಿಮ್ಗ ಭೇಟಿ ಆಗ್ಬೇಕಂತ ಬಂದಿದ್ದೀವ್ರಿ ಅಪ್ಪ.
ಹೌದಾ?
ಹ್ಞೂ ಹೆಂಗ್ ನಡದತ್ರಿ?
ಹಾ
ನೋಡಪ್ಪ ಮಸ್ತರ, ಊರಾಗ ಜಾತ್ರೆ ಬಂತು.
ಹಾ ರೀ. ಹೌದ್ರಿ ಗೌಡ್ರ.
ಈಗ ಹುಡುಗರು ನಾಟಕ ಆಡ್ಬೇಕಂತ ಮಾಡಕತ್ತಾರ.
ಹೌದ್ರಿ.
ಅದಕ್ಕ ಹುಡುಗರಿಗೆ ನಾಟಕ ಪದ್ಧತಿ ಕಲಿಸ್ಬೇಕ ಅವ್ರಿಗೆ.
ಹಾ ರೀ. ಏ ಕಲಿಸ್ಕೊಡ್ತೀನಿ ರೀ ಗೌಡ್ರ.
ಹೌದೌದು ಅನ್ನಂಗ ಆಗ್ಬೇಕ.
ನೋಡ್ರಲ್ಲ, ನಾನಾ ನಿಂತು ನಿಂತು ಮಾಸ್ತರ್ ಆಗಿ ಕಲಿಸ್ಕೊಡ್ತೀನಿ.
ಆತಪ್ಪ, ಯಾಕಂದ್ರ ಹುಡುಗರು ನಮ್ಮ ಮ್ಯಾಗ ನಂಬಿಕೆ ಇಟ್ರ,
ಹಾ ರೀ. ನನ್ ಮ್ಯಾಗು ನೀವು ನಂಬಿಕೆ ಇಡ್ರಿ.
ನನಕ್ಕಿಂತ ನಿನ್ ಮ್ಯಾಗ ನಂಬಿಕೆ ನಂದ.
ಆಯ್ತು, ನೀವು ನನ್ ಮ್ಯಾಗ ಇಟ್ರಿ ನಂಬಿಕೆ, ನಾನು ನಿಮ್ ಮ್ಯಾಗ ಇಡ್ತೀನಿ ನಂಬಿಕೆನ.
ಹೌದಾ?
ಕರ್ಸ್ರಿ ಹುಡುಗರ್ನ.
ಈಗ ಒಂದು ನಾಲ್ಕೈದು ವರ್ಷ ಆತು ನಾಟಕ ಆಡಿಲ್ಲ, ಜಾತ್ರೆನೂ ಹೋಗಿಲ್ಲ, ಲಾಕ್ಡೌನ್ ಆತು, ಮಳಿ ಬೆಳಿ ಸರಿಯಾಗಿ ಇದ್ದಿದ್ದಿಲ್ಲ.
ಹೌದ್ರಿ. ಹಾ, ಎಲ್ಲಿರಿ ಲಾಕ್ಡೌನ್ ಆಗಿ ಕಲ ಕಲಾವಿದ್ರು ಹಿಂಗ ಕುಂತಾರ್ರಿ.
ಅದಕ್ಕಪ್ಪ ಈಗ ಹುಡುಗರು ಹೆಂಗ್ರಿ ಗೌಡ್ರು ಅಂತ ಹೇಳಿ ಕಳ್ಸ್ಯಾವ.
ಆಯ್ತಾಯ್ತು
ಅದಕ್ಕ ಅವ್ರದು ಒಟ್ಟು ಹೊಗ ಹತ್ಯಾಗ
ಆಯ್ತು,
ನಾಟಕ ಭರ್ಜರಿ ಆಗ್ಬೇಕಪ್ಪ.
ಓಕೆ. ಅಗದಿ ಪದ್ಧತಿ ರೀ. ನಿಮ್ ಹೆಸರು ತಗೊಂಬರ್ತೀನಿ ರೀ ಗೌಡ್ರೆ, ಊರಾಗಿಂದ ನಿಮ್ ಹೆಸರು ತಗೊಂಬರ್ತೀನಿ ನಾನು.
ಆತ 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 ಆತಪ್ಪ ಆತ.
ನಂದು ಹೆಸರು ಬೆಳಿತೈತಿ, ಕಲಾವಿದರು ಬೆಳಿತಾರ. ಹಾ, ಏನ್ ಮಾಡೋದು, ಹಾರ್ಮೋನಿಯಂ ಬಾರ್ಸೋದು ಕುಂದಿರ್ತೀನಿ ನಾನು. ಹೆಂಡತಿ ಕೈಯಲ್ಲಿ ನಾ ಬಯಸ್ಕೊಳ್ದಾಗೈತಿ ಇವತ್ತು ಮುಂಜಾನಾರ ಬಯಸ್ಕೊಂಡಿನಿ ನಾನು.
ಏ ಕಲೆಕ ಬೆಲೆ ಐತೆಪ್ಪ, ಕಲೆಕ ಬೆಲೆ ಐತಿ, ಅದನ್ನೇನ್ ನೀ ತಿಳ್ಕೊಬೇಡ.
ಕಲೆ ಬೆಲೆ ಐತ್ರಿ, ಬೆಲೆ. ಆಯ್ತಾಯ್ತು, ಕರ್ಸ್ರಿ ನಿಮ್ಮ ಹುಡುಗರು.
ಕಲೆಕ ಬೆಲೆ ಐತಿ. ಆ ಹುಡುಗರ್ನು ಕರ್ಕೊಂಡ್ ಬರ್ತಾನೆ.
ಆಯ್ತಾಯ್ತು ಆಯ್ತು.
ಆ ಮಸ್ತರ
ಫೋನ್ ಇಟ್ರಿ ಗೌಡ್ರೆ?
ಐತಪ್ಪ, ಐತ್ ಐತಿ.
ಹುಡುಗರು ಫೋನ್ ಹಚ್ಬಿಡ್ರಿ, ಇಲ್ಲೇ ಕರ್ಸ್ರಿ.
ಅಷ್ಟ್ ಮಾಡೋನು ಅಷ್ಟ್ ಮಾಡೋಣಲ್ಲ, ಎಲ್ಲ ಈಗ ಇಲ್ಲೇ ಕೂಡಿ ಬಿಟ್ಟೈತಿ ಬಾ, ಇದು ಎಲ್ಲ ಜಟ್ ಕಡದ ಹೋಗ್ಬಿಡ್ತೈತಿ.
ಕರ್ಸ್ರಿ, ಹಚ್ರಿ ಫೋನ್ ಹಚ್ರಿ. ಹಾ ಆಯ್ತಾಯ್ತು, ಕರ್ಸ್ರಿ, ಫೋನ್ ಹಚ್ರಿ ಹಂಗ.
ಆಯ್ತ, ಕರ್ಸ್ತೀನಿಪ್ಪ, ಕರ್ಸ್. ಹ್ಮ್ ಹಲೋ, ಎಲ್ಲಿದ್ದೀರಿಪ್ಪ? ಹೌದಾ? ಈಗ ಮಸ್ತರ್ ಅಂತಕ್ಕ ನಾವು ಕುಂತೀವಪ್ಪ. ಹಾ, ಅದಕ್ಕ ನೀವು ಒಟ್ಟು ಇಲ್ಲಿ ಮಸ್ತರ್ ಕೋಲಿಗೆ ಬಂದ್ಬಿಡ್ರಿ. ಈಗ ಮಸ್ತರ್ ಕೂಡನು ಮಾತಾಡೀನಿ ನಾಟಕದ್ದು. ಅದಕ್ಕೆ ನೀವು ಲಗುನು ಒಂಟ ಬಂದ್ಬಿಡ್ರಿಪ್ಪ ಒಂದು ಹತ್ತು ನಿಮಿಷನ್ಯಾಗ. ಹಾ ಬರ್ರಿ ಬರ್ರಿ ಬರ್ರಿಪ್ಪ, ಇಲ್ಲೇ ಕುಂತಿರ್ತೀವಿ, ನಾನು ಮಸ್ತರ್ ಕೂಡಿ ಕುಂತಿರ್ತೀವಿ, ಲಘು ಬಂದ್ಬಿಡ್ರಿ. ಆಯ್ತು ಆಯ್ತು.
ಸಾಲ ಅದು ಐತಿ ನಂದ. ನಮ್ಮ ಮಾಸ್ತರ್ ಗುಡ್ದಾಗ ಬಂದು ಕುಂತಾನ, ಎಲ್ಲಿ ಜಾಗನ ಸಿಕ್ಕಿಲ್ಲ ಅವ.
ಯಾ ತಲ್ಯಾನ್ ಮಂತ ಹ್ಮ್ ತಲ್ಯಾನ್ ಮಂತ ತಲ್ಯಾನ್ ಮಂತ
ನೋಡಿ ಎಷ್ಟು ದುಡ್ಡ ಬಂದು ಕುಂತಾನ ನೀವು ಮಾಸ್ತರ್.
ಮಕ್ಕಳ ನಕ್ಕಲ ಅಲ್ಲ ಮತಲ ಮತಲ ನಮಕ್ಕಲ್ಲಿ
ನಮಸ್ಕಾರ ಗೌಡ್ರ, ನಮಸ್ಕಾರ ರೀ.
ಹಾ ಬರ್ರಿಪ್ಪ ಬರ್ರಿ ಮಸ್ತರ, ಹುಡುಗರು ಬಂದು ನೋಡಪ್ಪ.
ಬರ್ರಿ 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 ಕುಂದ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿಪ್ಪ, ಕುಂದ್ರ ಬರ್ರಿ.
ನಾಟ್ಕಲ್ಲಿ ಮತಲ ಮತಲ
ನಮಸ್ಕಾರ ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಮತಲ ಮತಲ.
ನೋಡಪ್ಪ ಮಸ್ತರ, ಇವ್ರ ನೋಡಪ್ಪ ನಮ್ಮ ಹುಡುಗರು.
ಹೌದ್ರಿ,
ಆ ಅವರಿಗೆ ಯಾವ ಪಾತ್ರ ಒಂದೈತಿ ಅದನ್ನ ಪಾತ್ರ ಕೊಟ್ಟು ಬಿಡಪ್ಪ.
ಅವಶ್ಯ ಅಗದಿ ಪದ್ಧತಿ ಅವ್ರ ತಕ್ಕಂಗ ಅವ್ರ ಪಾತ್ರ ಕೊಡ್ತೀನಿ.
ಹಾ, ಅಟ್ಟ ಮೆಚ್ಚಬೇಕ,
ಹಾಡ ಚಂದ ಡೈಲಾಗ್
ನಾಟಕ ಮಾಡಿದ್ರ ಮೆಚ್ಚಬೇಕ, ಹಂಗ ಆಗ್ಬೇಕು.
ನೋಡ ನೋಡ್ರಿ.
ಆಯ್ತು ಆಯ್ತು ಆಯ್ತು
ಚಾ ತರ್ಸಿನಿ, ಸ್ವಲ್ಪ ಚಾ ಕುಡ್ರಿ ಎಲ್ಲಾರು.
ಆಯ್ತು ಆಯ್ತು ತರಸಪ್ಪ ತರಸು, ನಾಲ್ಕು ಕಪ್ ತರ್ಸು.
ಹಾ ರೀ. ಏ ಏ ಚಾ ತೊಂಬಾರ ಇಲ್ಲಿ.
ಹಾ ತೊಗೊಂಬಲ್ಲಿರಿ.
ತಂದೇನ್ ಚಾ? ಚಾ ತೋರ್ಗೌಡ್ರೆ,
ಏ ತೊಂಬಾರಪ್ಪ.
ತೋರ್ಪ ಚಾ ತೋರಿ.
ಏನಪ್ಪ ಮಸ್ತರ, ಇವ್ರು ನಿಮ್ ಮಗಳ ಆಯ್ಕೆ?
ಹಾ ರೀ. ಆ
ನಿನ್ ಮಗಳ
ಏನ್ರಿ
ಏಂತ್ಯಾ? ಏನು ಮಸ್ತರ, ಮಗಳ ಕಂಡಂಗ ಕಾಣಲ್ಲ.
ಏಂತಿ ಏಂತಿ ಮಾಡ್ಕೊಂಡು ಏಂತಿ ಅಕ್ಕಿ?
ಓ ಅಲ್ಪ ಮಸ್ತರ, ಎಲ್ಲಿ ನಾಟಕ ಕಲ್ಸಾಕ ಹೋದಾಗ ಹುಡ್ಕೊಂಡ್ ಬಂದಿ ಹೋಪ ಆಯ್ತನ?
ಇಲ್ಲ ಮಾರ, ಮಾಡ್ಕೊಂಡು ನಮ್ಮಪ್ಪ ನಮ್ಮವ್ವ ಅಕ್ಕಿ ಕಾಳು ಹಾಕಿ ಲಗ್ನ ಮಾಡಿದ್ದದ ಅಂತ ಇನ್ನೂ ಸಿಕ್ಕಿಲ್ಲ.
ಇಲ್ಲ ಮಸ್ತರ್ ಹೆಂಡತಿ ಜಬರ್ದಸ್ತ್ ಅದಾಳ.
ಇಲ್ಲ
ಇಂಥ ಹೆಂಡತಿ ನನಗೆ ಸಿಗಲಿಲ್ಲ ಮಾರ.
ಗೌಡ್ರೆ, ನಾಟಕ ಕಲ್ಸಾಕ್ ಚಾಲೂ ಮಾಡೋಣಲ್ರಿ.
ಏ ಮಾಡ್ರಿ,
ನಡ್ಬರ್ ಕುಂತಾವ ನಿನ್ನ ಡೈಲಾಗ್ ಬರ್ತೈತನ?
ಬಲ್ತತಿ.
ಹಾ ಬರ್ತೈತೋ ಹೇಳ್ತೈತೋ?
ಮಾಸ್ತರ ಮಾಸ್ತರ ನನಗ್ ವಿಲನ್ ಪಾತ್ರನ ಬೇಕ್ರಿ ಮತ್ತ.
ನಾಟಕ ನಡ್ಯಾಕ ಕಲ್ಕೋ, ವಿಲನ್ ಪಾತ್ರ ಬೇಕಂತ. ಹಾ
ಏ ನೋಡಿ ಕೊಡ್ಸ್ರಿ ಹುಡುಗರಿಗೆ.
ಏನ್ ನೋಡ್ಕೊಡ್ಸರಿ, ಕುಂಟ ಕಂಟೆ ಅದ ನಾ ಮೊದಲೇ.
ರೊಲ್ರಿ ಅಂತಾರಿದ್ರ ಇದಾಗೋದು.
ಹೌದಾ?
ಹಾ
ಹಂಗಾರ ಡೈಲಾಗ್ ಹೇಳಕ್ ಹಚ್ತೀನಿ ತಡಿ ನೋಡೋಣ ಹಂಗಾರ.
ಹಚ್ರಿ.
ರೀತಿಗಿಂತ ಮಿಗಿಲಾದ ನಿನ್ನ ತುಂಬ ದೇಹವನ್ನು ಅಪ್ಪಿಕೊಳ್ಳಬೇಕೆಂದು ಮದಾಸೆಯಿಂದ ಬಂದಿದ್ದೀನಿ. ಹೇಳಕ್ ಹಚ್ರಿ ಗೌಡ್ರ ಅವಂಗ.
ಹೇಳಪ್ಪ, ಇದೊಂದು ಡೈಲಾಗ್ ಹೇಳಪ್ಪ.
ಹೇಳ್ತೇನ್ರಿ ಗೌಡ್ರ.
ಆಯ್ತಾಯ್ತು ಹೇಳ್ತಾನಪ್ಪ ನಮ್ಮ ಹುಡುಗ ಹೇಳ್ತಾನ.
ರೀತಿಗಿಂತ ಮಿಗಿಲಾದ ನಿನ್ನ ಹೆಂಡತಿ ದೇಹವನ್ನು ಅಪ್ಪಿಕೊಳ್ಳುವ ಆಸೆ.
ಗೌಡ್ರ, ಎಲ್ಲಿ ಹುಡುಗರು ಕರ್ಕೊಂಬಂದ್ರಿ ಇವ್ರ? ಆ ಒಬ್ಬ ನೋಡ್ರ ಬಲ್ತೈತಂತಾನ, ಒಬ್ಬ ನೋಡ್ರ ನಾನು ಹೆಂಡತಿ ಕರ್ಕೊಂಡ್ ಬರ್ತೇನಂತಾನ, ತೆಕ್ಕೆ ಬಡಿಬೇಕಂತಾನ. ಏನಿದೆ ಅಂತೀನಿ ನಾನು.
ಇವ್ರ ಕಾಲ
ನೀವಾರ ಸುದ್ದ ಅದಾನಿಲ್ಲ ಇವ, ಮೂರನೇದವ
ಮೂಕದನ್ರಿ ಅವ.
ತಗೋ ಅವನು ಮಸ್ತ್ ಆತ. ಮೂರು ಮೂರು ಅವಾಗ ಆಟ ಬಿದ್ದಾವ ನೋಡೋಣ, ಏನ್ ಮಾಡಿ ಕಲಿಸ್ತೀನಿ.
ಏನ್ ಮಾಡುದ್ರಿಪ್ಪ, ಹೆಂಗಾರ ಮಾಡಿ ಅವ್ರಿಗೆ ನಾಟಕ ಕಲಿಸ್ಕೊಡ್ರಿ ಅವ್ರಿಗೆ.
ಹೌದ್ರಿ?
ಹ್ಞೂ.
ಆತ ನನ್ನ ಫೋಟೋ ದೊಡ್ಡದ ತೆಗ್ಸೋದಾಕೈತಿ ಇವ್ರ ಸಂಬಂಧ.
ಗೌಡ್ರೆ, ಇವರ ಮೂಕ್ ಅದಾನಂತೀರಿ. ಆ ಮತ್ ಇವ್ ಯಾವ ಪಾತ್ರ ಕೊಡ್ಬೇಕು? ಒಂದ ನಾಟಕದ ಹಾಡ್ ಐತ್ರಿ.
ಹಾ
ಆ ಹಾಡಿದ ಏನೈತಲ್ಲ, ಅವ ಈಚೆಗಡ ಅವ ಹಾಡ್ತಾನ, ಅವ ಕುಂಟ, ಇವ ಡ್ಯಾನ್ಸ್ ಮಾಡ್ಲಿ.
ಆಯ್ತು
ಹಾ ರೀ, ಆ ರಿಕಾರ್ಡ ಹಾಡ್ತೀನಿ ರೀ, ಅವ ಅವಂಗೂ ಕಲಿಸ್ತೀನಿ, ನಿಮಗೂ ಹೇಳ್ತೀನಿ ರೀ.
ಆಯ್ತಪ್ಪ, ಆಯ್ತು.
ಈ ಅಕ್ಕಿ ಗಿಡದ ಬೇರ ಮಾರಿ ಗುಂಡು ತಲ್ಲಿ ಗುಳ್ಚಿ ಮಾರಿ, ಈ ಅಕ್ಕಿ ಗಿಡದ ಬೇರ ಮಾರಿ ಗುಂಡು ತಲ್ಲಿ ಗುಳ್ಚಿ ಮಾರಿ, ಕಳ್ಳರ ಕಳ್ಳ ಚಂದ್ರ ಬಂದ ಚಂದ್ರ. ಮೂಕಿದ್ರು ಹಾಡು ತಿಂಡಿ ಬಾಳ ನಿಂದು. ಏ ಈಕನ ಚಾಕ ಪೋಯ್ ಬಾವನ.
ಎತ್ಲ ಒಂದ್ ಮಾತೆ ಐತಿ ಮಾತಲ್ಲಂದ.
ಎಲ್ಲ ಅದ?
ಈಗ ಎಲ್ಲೋ ಹೊಲ ಬಂದು ಏಲಲ್ಲಿ.
ಹಾ, ಏನ್ ಹೇಳ್ತಿದಿ? ಇಲ್ಲೇ ಹೇತ್ ಬಿಡ್ಬಾ ನಾವು ನಡ ಹೋದಂದ. ಒಳಗ ಏನ್ ಹೇಳ್ತಿದ್ದಿ? ಇಲ್ಲೇ ಹೇತ್ ಬಿಡ್ಬಾ ಅಂದ ಗಜ್ಜ. ಇಂಥವ್ರು ತಗೊಂಡ ನಮ್ಮನ್ನ ನಾಮೇ ಸುಮಾರು ಮಾಡೋರು, ನಮ್ಮನ್ನ ನಿಮ್ಮನ್ನ ಕುಡೆ.
ಉದ್ದಾತ್ ಹೋಗಪ್ಪ ಇದು, ಉದ್ದಾತ ನಾಟಕ.
ಹಾ,
ನೋಡಪ್ಪ ಮಸ್ತರ, ನಮ್ಮ ಹುಡುಗರು ಚೀಸ್ ಅದಾವ. ಅವು ಹುಡುಗರಿಗೆ ಹೆಂಗಾರ ಮಾಡಿ ನಾಟಕ ಕಲ್ಸು ಹಂಗ ಅಂದಂಗೆಲ್ಲ. ನಾಟಕದ ಹೆಸರು ಏನಪ್ಪ ಇದು?
ನಾಟಕ ಹೆಸರು ಗೌಡ್ರೆ,
ಹೌದ್ರಿ,
ಕಿನಾಲಿ ದಂಡಿ ಮೇಲೆ ಚಿನಾಲಿ ಚಲ್ಲಾಟ,
ಅರ್ಥ ಅರ್ಥ
ಕಳಿಚಿ ಬಿದ್ದ ಮಾಂಗಲ್ಯ ಕ್ಯಾಚ್ ಹಿಡ್ದವನೇ ಗಂಡ.
ಉದ್ದಾತ ಹೋಗ ಇದು. ಒಳ್ಳೆ ಮಸ್ತರನ್ನಂತ ಬಂದೇವಪ್ಪ. ಹೇಳ್ರಿ ಹೇಳ್ರಿ ಹುಡುಗರ, ಇವ್ ನಾಟಕ ಕಲ್ಸವ ಇವ
ಏ ಹಂಗಲ್ರಿ ಗೌಡ್ರೆ, ಏ ಇದಕ್ಕೆ ಚಲೋ ಕತೆ ಐತ್ ಬರ್ರಿ.
ಮಾರಾಯ ಹೋಗೋಣಪ್ಪ.
ನಾನು ನಾನು ನಾಟಕ ಎಲ್ಲ ಕಲಂಗಿಲ್ಲ. ಅವ್ನು ನಂಗ ನಂಗ ಕಲ್ತಾನ ನಾಟಕ. ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ ಎಲ್ಲಾರು ನೋಡಿರಿ, ಇನ್ನೂ ಜಾಸ್ತಿ ನೋಡ್ರಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಇವ್ರದ ನಾಟಕ ಮಾಸ್ತರ್ ಅಂತ ಹೇಳಿ ಇವ್ರ ಮಾಸ್ತರ್, ಮಾಸ್ತರ್ನ ಹೆಂಡತಿ, ಇವ್ರು ಊರಿನ ಗೌಡ್ರ, ನಾವೆಲ್ಲ ನಮ್ಮ ದೋಸ್ತರ ನಾಟಕ ಕಲಿಯಾಕ ಬಂದಿದ್ವಿ. ನಾಟಕ ಎಲ್ಲ ಕಲಿಸ್ಯಾರ. ಈ ವಿಡಿಯೋ ಬಿಡ್ತೀವಿ, ಆದಷ್ಟು ದೌಡ ಪ್ರತಿಯೊಬ್ಬರು ಕುಂತ್ಕೊಂಡು ನೋಡ್ರಿ. ನೋಡಿ ಕ್ಯಾಶ್ ನಿಮ್ಮ ಸ್ನೇಹಿತರಿಗೆ, ಆಮ್ಯಾಗ ನಿಮ್ಮ ಅಕ್ಕ ತಂಗಿ ಬಂಧು ಬಳಗ ಎಲ್ಲರಿಗೂ ಶೇರ್ ಮಾಡ್ರಿ. ನಮ್ಮನ್ನು ಬೆಳೆಸ್ರಿ. ನಮ್ಮ ಆದಷ್ಟು ನಮ್ಮ ವಿಡಿಯೋ ಫುಲ್ಲು ಮನೇಶ್ ಮಂದಿ ಕುಂತ್ಕೊಂಡು ನೋಡು ನೋಡ್ರಿ. ನೋಡಿ ಏನಾಗೈತೆ ನಮ್ಗೆ ಹೇಳ್ರಿ. ಹ್ಮ್ ಇವ್ರ ನಮ್ಮ ಚಾನಲ್ ಹೊಸ್ದಾಗಿ ಬಂದಾರಪ್ಪ. ಮತ್ತೆ ಈ ವಿಡಿಯೋ ಹೆಂಗೈತೆ ನೋಡ, ಸ್ವಲ್ಪ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ರತಿಯೊಬ್ಬರು ನೋಡ್ರಿ, ಏನ್ರ ತಪ್ಪಾಗಿದ್ರೆ ಹೇಳ್ರಿ.